ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ವಲ್ಪ ಬ್ಲ್ಯಾಕ್ ಇರೋರು ಹಾಗೆ ಮುಖ ಡಾರ್ಕ್ ಆಗಿರುತ್ತಲ್ಲ ಅಂಥವ್ರಿಗೋಸ್ಕರ ಈ ವಿಡಿಯೋ. ಹೌದು, ಇದು ಹೋಮ್ ಮೇಡ್ ಕ್ರೀಮ್. ಇದು ಇದನ್ನು ಬಳಸೋದ್ರಿಂದ ನೀವು ನಿಮ್ಮ ಮುಖದಲ್ಲಿ ಮುಖ ಎಷ್ಟೇ ಬ್ಲ್ಯಾಕ್ ಆಗಿದ್ರೂ ವೈಟ್ ಆಗ್ತಾ ಬರ್ತೀರಾ. ಹಾಗೆ ನಿಮ್ಮ ಮುಖದಲ್ಲಿ ಕಲೆ ಇದ್ದರೂ ಕೂಡ ಲೈಟ್ ಆಗ್ತಾ ಬರುತ್ತೆ. ಇದು ನಾನು ತುಂಬ ವರ್ಷದಿಂದ ಮನೇಲೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಬಂದಿದ್ದೀನಿ. ನಾನು ಕೂಡ ಬ್ಲ್ಯಾಕ್ ಇದ್ದೆ, ಸ್ವಲ್ಪ ಕಲರ್ ಲೈಟ್ ಆಗಿತ್ತು. ಇದನ್ನು ಯೂಸ್ ಮಾಡ್ತಾ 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 ಕಲರ್ ಬ್ರೈಟ್ ಆಗ್ತಾ ಬಂದಿದೆ. ಅದಕ್ಕೋಸ್ಕರ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹೌದು, ಈ ಕ್ರೀಮ್ನ ನೀವು ಮನೇಲೇ ಮನೇಲೇ ಆರಾಮಾಗಿ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಇದರಿಂದ ನಿಮಗೆ ಪಿಗ್ಮೆಂಟೇಷನ್ ಆಗಲಿ, ಡಾರ್ಕ್ ಸರ್ಕಲ್ ಆಗಲಿ, ಕಪ್ಪು ಕಲೆಗಳು ಮುಖದಲ್ಲಿ ಸುಕ್ಕು ಏನೇ ಇದ್ದರೂ, ರಿಂಕಲ್ಸ್ ಏನೇ ಇದ್ರೂ ದೂರ ಮಾಡುತ್ತೆ. ಇದನ್ನು ಹೋಮ್ ಮೇಡ್ ಕ್ರೀಮ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮುಖಕ್ಕೆ ಅಪ್ಲೈ ಮಾಡ್ತಾ ಬಂದರೆ ಇದು ಒನ್ ಟೈಮ್ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ದಿನವೂ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಯೂಸ್ ಮಾಡ್ತಾ ಬರೋದ್ರಿಂದ ಮುಖದ ಕಲರ್ ಎಷ್ಟೇ ಡಲ್ ಆಗಿದ್ರೂ ಕೂಡ ನೀವು ಬ್ರೈಟ್ ಆಗ್ತಾ ಬರ್ತೀರ. ಹಾಗೆ ಇದು ಚಿಕ್ಕ ಮಕ್ಕಳಿಂದನೂ ಕೂಡ ಅಪ್ಲೈ ಮಾಡ್ಬೋದು. ಐದು ವರ್ಷ ಮೇಲ್ಪಟ್ಟು ಅಪ್ಲೈ ಮಾಡ್ಬೋದು. ಇದು ಚಿಕ್ಕವ್ರಿಗೂ ಅಪ್ಲೈ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ ಈ ಕ್ರೀಮ್ನ. ಹಾಗೆ ಇದು ಮುಖಕ್ಕೆ ಒಂದು ಸ್ಪ್ರೇ, ಇದು ಇದು ಕೂಡ ಅಷ್ಟೇ ಮುಖದಲ್ಲಿ ಸುಕ್ಕುಗಟ್ಟಿದ್ರೆ, ರಿಂಕಲ್ಸ್ ಇದ್ದರೆ, ಕಪ್ಪು ಕಲೆಗಳಿದ್ದರೆ ಏನೇ ಕೂಡ ಕಡಿಮೆ ಆಗ್ತಾ ನಿಮ್ಮ ಚರ್ಮದ ಹೊಳಪನ್ನು ಜಾಸ್ತಿ ಮಾಡುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಮೊದಲಿಗೆ ನಾನು ಒಂದು ಐದರಿಂದ ಆರು ಸ್ಪೂನ್ ಅಕ್ಕಿನ ನೆನೆ ಹಾಕಿದ್ದೀನಿ. ಹಾಗೆ ಅದರ ಜೊತೆ ಹೆಸರುಬೇಳೆನ ನೆನೆ ಹಾಕಿದ್ದೀನಿ. ಹಾಗೆ ಐದರಿಂದ ಆರು ಬಾದಾಮಿ ಕೂಡ ನೆನೆ ಹಾಕಿದ್ದೀನಿ. ಹೆಸರುಬೇಳೆ ಯಾಕಪ್ಪ ಅಂದರೆ ಇದು ನಿಮ್ಮ ಚರ್ಮನ ತಂಪು ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಉರಿ ಅಥವಾ ಏನೇ ಇದ್ದರೂ ಸ್ಕಿನ್ನಲ್ಲಿ ಅಲರ್ಜಿ ಏನೇ ಇದ್ರೂ ಕೂಡ ಇದು ನಿಮ್ಮ ಸ್ಕಿನ್ಗೆ ತಂಪು ಮಾಡುತ್ತೆ. ಸ್ಕಿನ್ನು ಶೈನ್ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನ ಹೈಡ್ರೇಷನ್ ಕೂಡ ಮಾಡುತ್ತೆ. ಬಾದಾಮ್ ಕೂಡ ಅಷ್ಟೇ ಸ್ಕಿನ್ ಹೈಡ್ರೇಷನ್ ಮಾಡುತ್ತೆ. ನಿಮ್ಮ ಸ್ಕಿನ್ ಬ್ಲ್ಯಾಕ್ ಆಗ್ತಾ ಬಂದರೆ ಅದು ಬಿಳುಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಕ್ಕಿ ಅಕ್ಕಿ ಏನಕ್ಕೆ ಅಂದರೆ ನಿಮ್ಮ ಸ್ಕಿನ್ನು ಜೋತು ಬಿದ್ದು ಏಜ್ ಆಗಿರೋ ಥರ ಕಾಣಬಾರ್ದು, ಆ ರೀತಿ ಸ್ಕಿನ್ನ ಟೈಟ್ ಮಾಡ್ತಾ ಬರುತ್ತೆ. ಇದಿಷ್ಟು ಮಿಶ್ರಣ ಮಾಡಿ ಇದಕ್ಕೆ ಮತ್ತೆ ಪ್ಲಸ್ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನಿವಾಗ ಹೇಗೆ ರೆಡಿ ಮಾಡೋದು ಏನು ಅಂತ ತೋರಿಸ್ತೀನಿ. ಅಕ್ಕಿ ಹಾಗೆ ಈ ಮೂರು ಐಟಮ್ನ ನೀವು ರಾತ್ರಿಯೇ ನೆನೆ ಹಾಕಿಡಿ. ಎಷ್ಟು ನೆನೆಯುತ್ತೋ ಅಷ್ಟು ಒಳ್ಳೆಯದಿದು.
ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಇದನ್ನು ಇಷ್ಟನ್ನು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ತೀನಿ. ಇದಕ್ಕೆ ಮೂರರಿಂದ ನಾಲ್ಕು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು. ವಿಡಿಯೋನ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇದು ನಿಮ್ಮ ಸ್ಕಿನ್ನು ತುಂಬಾ ಬ್ರೈಟ್ ಮಾಡುತ್ತೆ. ಈ ಬಾದಾಮ್ ಹಾಕ್ತೀವಲ್ಲ, ಬಾದಾಮ್ ನಿಮ್ಮ ಸ್ಕಿನ್ನಲ್ಲಿ ಒಂದು ಲೇಯರ್ ಬ್ಲೀಚ್ ಮಾಡಿಬಿಡುತ್ತೆ. ಸ್ಕಿನ್ನು ಎಷ್ಟು ಚೆನ್ನಾಗಿ ಬ್ರೈಟ್ ಬರುತ್ತೆ ಅಂದರೆ ಬಾದಾಮ್ ಯೂಸ್ ಮಾಡೋರಿಗೆ ಇದು ಗೊತ್ತಿರುತ್ತೆ. ಇದಕ್ಕೆ ನಾನು ನೀರು ಹಾಕಿ ಪೇಸ್ಟ್ ಮಾಡ್ತಾಯಿಲ್ಲ, ರೋಸ್ ವಾಟರ್ನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಐದರಿಂದ ಆರು ಸ್ಪೂನ್ ನೀರು ಹಾಕಿದ್ದೀನಿ. ಒಟ್ಟಾರೆ ಇದು ತೆಳು ಹಾಕಬಾರ್ದು, ಅಷ್ಟು ನೀರು ಸೇರಿಸ್ಕೊಳ್ಳಿ, ಗಟ್ಟಿಯಾಗೇ ಇರಲಿ. ಹಾಲು ಬಿಸಿ ಮಾಡಿರಬಾರ್ದು, ರಾ ಮಿಲ್ಕ್ ಅಂತ ಹೇಳ್ತಾರಲ್ಲ, ಆ ರೀತಿ ನೀವು ಹಾಲನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇದು ತರಿ ತರಿಯಾಗಿರುತ್ತಲ್ವ, ಇದನ್ನು ನಾವು ಕ್ರೀಮ್ನ ಮಾಡೋಕ್ಕೆ ಆಗಲ್ಲ ಇದರಿಂದ. ಅದಕ್ಕೋಸ್ಕರ ನಾನು ಜರಡಿ ಹಿಡಿತೀನಿ. ನೀವು ಒಂದು ಕಾಟನ್ ಬಟ್ಟೆಲೇ ಹಾಕಿ ಕೂಡ ಇದನ್ನು ಪೇಸ್ಟ್ನ ತೆಕ್ಕೋಬೋದು. ನಾನು ಒಂದು ಜರಡಿ ತೊಗೊಂಡು ಅದರ ನನಗೆ ಬೇಕಾಗಿರೋವಂಥ ಪೇಸ್ಟ್ನ ತೆಕ್ಕೋತಾ ಇದ್ದೀನಿ. ಈ ಕ್ರೀಮ್ನ ಡೈಲಿ ನೈಟ್ ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಒಂದು ವಾರದೊಳಗೇ ಸ್ಕಿನ್ನಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಸ್ಕಿನ್ ಟೈಟ್ ಆಗ್ತಾ ಬರುತ್ತೆ. ಹಾಗೆ ಕಪ್ಪು ಕಲೆ ಇರಲಿ, ಸ್ಕಿನ್ನು ಸುಕ್ಕಾಗಲಿ ಎಲ್ಲನೂ ಕಡಿಮೆ ಆಗ್ತಾ ಬರುತ್ತೆ. ಬಾದಾಮ್ ಕೂಡ ತುಂಬ ಒಳ್ಳೆಯದು ಮುಖಕ್ಕೆ. ಎಷ್ಟೋ ಜನ ಪಿಂಪಲ್ಲು ಆಗಲಿ ಇಲ್ಲ ಸ್ಕಿನ್ ಸುಕ್ಕಾಗ್ತಾ ಬರಲಿ ಬಂದವರು ಬಾದಾಮನ್ನ ತೇಯ್ದುಬಿಟ್ಟು ಹಚ್ತಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಬಾದಾಮು ಇದು ಎಲ್ಲನೂ ಯೂಸ್ ಮಾಡ್ತಾರೆ. ನಾವು ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಬಿಟ್ಟು ಅವ್ರಿವ್ರ ಸ್ಕಿನ್ ಬೇಗನೆ ಸ್ಕಿನ್ ಚೆನ್ನಾಗಿ ಮಾಡ್ಕೋಬೇಕು ಅಂದ್ಕೊಂಡು ಸಿಕ್ಕ ಸಿಕ್ಕಿದ ಕ್ರೀಮ್ ಹಚ್ಕೊಂಡು ಮುಖ ಹಾಳು ಮಾಡ್ಕೋತೀವಿ. ಅದಕ್ಕೆ ಹೇಳೋದು ಹೋಮ್ ರೆಮಿಡೀಸ್ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಕೂಡ ಸಿಕ್ಕ ಸಿಕ್ಕಿದ ಕ್ರೀಮ್ ಹಚ್ಬಿಟ್ಟು, ಓ ಇದು ಹಚ್ಚಿದ್ರೆ ಬೇಗನೆ ವೈಟ್ ಆಗ್ತೀವಿ, ಇದು ಹಚ್ಚಿದ್ರೆ ಬೇಗನೆ ಪಿಂಪಲ್ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ಕೆಲವೊಂದು ಕ್ರೀಮ್ಗಳು, ಇಂಗ್ಲೀಷ್ ಮೆಡಿಸಿನ್ಗಳು ಯೂಸ್ ಮಾಡಿ ನನ್ನ ಮುಖ ತುಂಬಾ ಹಾಳು ಮಾಡ್ಕೊಂಡಿದ್ದೆ. ನನ್ನ ಹಳೆ ವೀಡಿಯೋದಲ್ಲಿ ನೋಡ್ಬೋದು ನನ್ನ ಮುಖದಲ್ಲಿ ಎಷ್ಟು ಪಿಂಪಲ್ ಇತ್ತು, ಇವಾಗ ಹೋಮ್ ರೆಮಿಡಿಯಿಂದ ಎಷ್ಟು ಕಡಿಮೆ ಆಗಿದೆ ಅಂತಲೂ ನಾನು ವೀಡಿಯೋನ ಶೇರ್ ಮಾಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಿ, ಅಮೌಂಟೆಲ್ಲ ವೇಸ್ಟ್ ಮಾಡಿಕೊಂಡು ಸಿಕ್ಕ ಸಿಕ್ಕಿದ್ದು ಇಂಗ್ಲೀಷ್ ಮೆಡಿಸಿನ್ಗಳು, ಕ್ರೀಮ್ಗಳೆಲ್ಲ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮುಖನ ಹಾಳು ಮಾಡ್ಕೋಬೇಡಿ. ಆದಷ್ಟು ನಿಮ್ಮ ಮುಖ ನ್ಯಾಚುರಲ್ಲಾಗಿ, ಎಷ್ಟು ನ್ಯಾಚುರಲ್ಲಾಗಿ ಮುಖಕ್ಕೆ ಹೋಮ್ ರೆಮಿಡಿ ಮಾಡಿಕೊಂಡು ಮುಖನ ಚೆನ್ನಾಗಿ ಮಾಡ್ಕೊಳಕ್ಕೆ ನೋಡಿ. ಸುಮ್ಮನೆ ಸ್ಕಿನ್ ಹಾಳಾಗುತ್ತೆ ಅಷ್ಟೇ ನಾನು ಹೇಳೋದು. ನೋಡಿ, ಇವಾಗ ಪೇಸ್ಟ್ನ ತೆಕ್ಕೊಂಡಿದ್ದೀನಿ. ಇದು ಪೇಸ್ಟ್ ತೊಗೋತೀವಲ್ಲ, ಇದು ತುಂಬಾ ನೀರು ನೀರು ಥರ ಹಾಕಬಾರ್ದು, ಗಟ್ಟಿನೇ ಇರಲಿ. ಅದಕ್ಕೆ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕ್ತಾಯಿದ್ದೀನಿ. ನಿಮಗೆ ಅಲೋವೆರಾ ಜೆಲ್ಲು ಮುಖಕ್ಕೆ ಒಳ್ಳೆ ಸೆಟ್ ಆಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿನೂ ಕೂಡ ಹಾಕ್ಬೋದು.
ಇದರ ಜೊತೆಗೆ ನಾನು ಗ್ಲಿಸರಿನ್ನ ಹಾಕ್ತಾಯಿದ್ದೀನಿ. ಗ್ಲಿಸರಿನ್ ಕೂಡ ಮುಖಕ್ಕೆ ತುಂಬ ಒಳ್ಳೆಯದು. ಚರ್ಮನ ಸುಕ್ಕುಗಟ್ಟಕ್ಕೆ ಕೊಡ್ದೇ ಮುಖದಲ್ಲಿರೋ ಡೆಡ್ ಸೆಲ್ಸ್ ಆಗಲಿ ಸುಕ್ಕಾಗಲಿ ಎಲ್ಲನೂ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಅಲೋವೆರಾ ಜೆಲ್ಲು ಕೂಡ ಅಷ್ಟೇ, ನಿಮ್ಮ ಮುಖ ಗ್ಲೋ ಹಾಗೂ ಎಷ್ಟು ಚೆನ್ನಾಗಿ ಶೈನಾಗಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಮಿಕ್ಸ್ ಮಾಡಬೇಕು ಅಂದರೆ ಇವೆಲ್ಲ ಸೇರಿ ಗಟ್ಟಿ ಆಗ್ತಾ ಬರುತ್ತೆ ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ. ಅಲೋವೆರಾ ಜೆಲ್ ಹಾಕಿರ್ತೀವಲ್ಲ, ಬೇಗ ಮಿಕ್ಸ್ ಆಗಲ್ಲ. ಇದು ಎಲ್ಲ ನುಣ್ಣಗೆ ಮಿಕ್ಸ್ ಆದಮೇಲೆ ಒಂದು ಕ್ರೀಮ್ ರೂಪಕ್ಕೆ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಇವಾಗ ನೋಡಿ. ಸ್ವಲ್ಪ ಮಟ್ಟಿಗೆ ಇವಾಗ ಮಿಕ್ಸ್ ಆಗಿದೆ. ಇದು ಜಾಸ್ತಿ ಹೊತ್ತು ಮಿಕ್ಸ್ ಮಾಡಬೇಕು. ನೀವು ಎಷ್ಟೊತ್ತು ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಪೇಸ್ಟು ಬರುತ್ತೆ. ನೋಡಿ, ನಾನು ಇನ್ನೂ ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೋತೀನಿ, ಇನ್ನೂ ಸ್ವಲ್ಪ ಗಟ್ಟಿ ಬರಲಿ ಅಂತ ಅಷ್ಟೇ. ಹಾಗೆ ನೀವು ಪೇಸ್ಟ್ನ ರುಬ್ತೀರಲ್ಲ, ಬಾದಾಮು, ಹೆಸರುಬೇಳೆ, ಅಕ್ಕಿ ಎಲ್ಲ ಸೇರಿಸಿ ರುಬ್ಬೋವಾಗ ತುಂಬಾ ನೀರು ನೀರು ಥರ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ತುಂಬಾ ನೀರು ನೀರು ಥರ ಮಾಡಿಕೊಂಡ್ರೆ ಈ ಥರ ಫೈನಲಾಗಿ ಫಿನಿಶಿಂಗ್ ಕ್ರೀಮ್ ಚೆನ್ನಾಗಿ ಬರಲ್ಲ. ನೀವು ಯಾವ ರೀತಿ ರುಬ್ಕೊಂಡಿರೋ ಪೇಸ್ಟ್ ಯಾವ ರೀತಿ ಬರುತ್ತೋ ಅದರ ಮೇಲೆ ಡಿಪೆಂಡಾಗಿ ನಿಮಗೆ ಕ್ರೀಮು ರೆಡಿ ಆಗುತ್ತೆ. ಇವಾಗ ಆಗಿದೆ ನೋಡಿ. ಜಾಸ್ತಿ ಹೊತ್ತು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈ ರೂಪಕ್ಕೆ ಬರುತ್ತೆ. ಈ ಕ್ರೀಮ್ ನನ್ನ ಮುಖಕ್ಕೆ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸ್ಕಿನ್ನು ನನ್ನ ಸ್ಕಿನ್ ಸ್ವಲ್ಪ ಡಲ್ ಇತ್ತು, ಸ್ವಲ್ಪ ಬ್ಲ್ಯಾಕ್ ಇತ್ತು. ಇದನ್ನು ಡೈಲಿ ನಾನು ಅಪ್ಲೈ ಮಾಡ್ತೀನಿ. ಒಂದು ಹದಿನೈದು ದಿನಕ್ಕಾಗುವಷ್ಟು ನಾನು ರೆಡಿ ಮಾಡ್ಕೋತೀನಿ. ಜಾಸ್ತಿ ಆದರೂ ಪರವಾಗಿಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ನಾವು ಹೆಸರುಬೇಳೆ ಹಾಕಿರೋದ್ರಿಂದ, ಬಾದಾಮು ಈ ರೀತಿ ಎಲ್ಲ ನೆನೆಸಿ ಹಾಕಿರೋದ್ರಿಂದ ಔಟ್ಸೈಡ್ ಇಟ್ಟರೆ ಸ್ವಲ್ಪ ಹಾಳಾಗುತ್ತೆ. ನೀವು ಫ್ರಿಜ್ಜಲ್ಲಿ ಇಡ್ದೇ ಯೂಸ್ ಮಾಡ್ತೀರಾ ಅಂದರೆ ಒಂದು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಒಂದು ವಾರ ನೀವು ಆಚೆನೇ ಇಟ್ಟು ಯೂಸ್ ಮಾಡ್ಬೋದು. ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡ್ರೆ ಒಂದು ಬೌಲಲ್ಲಿ ನೀರು ಇಟ್ಬಿಟ್ಟು ಈ ಕ್ರೀಮನ್ನ ಇಡಿ. ಕ್ರೀಮ್ ಯಾವುದ್ರಲ್ಲಿ ಹಾಕ್ತೀರೋ ಒಂದು ಚಿಕ್ಕ ಕಂಟೈನರ್, ಚಿಕ್ಕ ಬಾಕ್ಸಲ್ಲಿ ಹಾಕ್ಬಿಟ್ಟು ನೀರಿಟ್ಟು ಅದರಲ್ಲಿ ಇಡೋದ್ರಿಂದನೂ ಕ್ರೀಮನ್ನ ಫ್ರೆಶ್ಶಾಗಿ ಇಟ್ಕೋಬೋದು. ಫ್ರಿಜ್ ಇಲ್ಲದೆ ಇರೋರಿಗೆ ನಾನು ಹೇಳ್ತಾ ಇರೋದು. ನೋಡಿ, ಫೈನಲಾಗಿ ಕ್ರೀಮ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಯಾವುದೋ ಏನೋ ಕ್ರೀಮ್ ಅನ್ನೋ ಥರನೇ ಬಂದಿದೆ. ಈ ರೀತಿ ನೀವು ಡೈಲಿ ನೈಟ್ ಅಪ್ಲೈ ಮಾಡ್ಕೋತಾ ಬನ್ನಿ, ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ನಾನು ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ನಿಮ್ಮ ಹತ್ರ ಯಾವ ಬಾಕ್ಸ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಯಾವಾಗಲೂ ಇದರಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ನಾನು ಒಂದು ಒಂದು ಬಾಕ್ಸ್ ಮಾಡಿ ಇಟ್ಕೋತೀನಿ.
ನೋಡಿ ಎಷ್ಟು ನುಣ್ಣಗೆ ಬಂದಿದೆ ಅಂದರೆ ಒಳ್ಳೆ ಎಷ್ಟು ಚೆನ್ನಾಗಿ ಯಾವ ಕ್ರೀಮು ಅನ್ನೋ ಥರ ಕಾಣಿಸ್ತಾ ಇದೆ. ಇದನ್ನು ಅಪ್ಲೈ ಮಾಡಿ ಒಂದು ವಾರಕ್ಕೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಆ ಬಾದಾಮೆಲ್ಲ ಹಾಕಿರೋದ್ರಿಂದ ಮುಖದಲ್ಲಿ ಕಲೆಗಳು ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ರೆಡಿ ಆಗಿದೆ. ಇವಾಗ ನೆಕ್ಸ್ಟ್ ನಾನು ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಏನಿಲ್ಲ, ಇದು ಅಪ್ಲೈ ಮಾಡೋದು ನೈಟ್ ನೀವು ಮಲಗೋಕ್ಕಿಂತ ಮೊದಲು ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳಿ. ಏನು ಡೇ ಟೈಮಲ್ಲಿ ಅಪ್ಲೈ ಮಾಡಬಾರ್ದು ಅನ್ನೋಂಗೇನಿಲ್ಲ, ಡೇ ಟೈಮಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಬಟ್ ನಾನು ನೈಟ್ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಬೆಳಿಗ್ಗೆ ಮತ್ತು ನೈಟು ಕೂಡ ಯೂಸ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ನಾನು ಮುಖಕ್ಕೆ ಒಂದು ಸ್ಪ್ರೇ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ನಾನು daily night one time apply ಮಾಡ್ತೀನಿ ಇದನ್ನು. ಇವಾಗ ನೆಕ್ಸ್ಟ್ ನೋಡಿ, ಯಾ ನೆಕ್ಸ್ಟು ಒಂದು ಸ್ಪ್ರೇ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇದು ಕೂಡ ನಿಮ್ಮ ಮುಖ ಶೈನ್ ಆಗೋಕ್ಕೆ, ಕಳೆಗುಂದಿದ್ರೆ, ಸುಕ್ಕುಗಾಗಿದ್ದರೆ, ಪಿಗ್ಮೆಂಟೇಷನ್ ಏನೇ ಇದ್ರೂ ಕೂಡ ಮುಖದಲ್ಲಿ ಕಾಂತಿ ಅಂದರೆ ಹೊಳೆಯೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ ಇದು. ಇದು ಕೂಡ ಅಷ್ಟೇ, ನೀವು ಒಂದು ಸ್ಪ ಸಲ ಸ್ಪ್ರೇ ರೆಡಿ ಮಾಡ್ಕೋಬೇಕು ಅಂದರೆ ಅಕ್ಕಿನ ನೈಟ್ ಟೈಮೇ ನೆನೆ ಹಾಕ್ಬಿಡಿ. ಅಕ್ಕಿ ಒಂದು ಮೂರರಿಂದ ನಾಲ್ಕು ಟೈಮ್ ವಾಶ್ ಮಾಡಿಬಿಟ್ಟು ಅಕ್ಕಿನ ನೆನೆ ಹಾಕಿ, ಅಕ್ಕಿ ನೆನೆ ಹಾಕಿದ ನೀರು ನಾನು ಈ ಬೌಲಲ್ಲಿ ತೆಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಏನೇನೆಂದರೆ ನಿಂಬೆಹಣ್ಣು, ಗ್ಲಿಸರಿನ್ ಹಾಗೆ ಅಲೋವೆರಾ ಜೆಲ್ಲು. ಇದಿಷ್ಟು ನಾನು ನಿಮ್ಮ ಮುಖಕ್ಕೆ ಸ್ಪ್ರೇ ಮಾಡೋದ್ರಿಂದ ಮುಖ ಗ್ಲಾಸ್ ಸ್ಕಿನ್ ಅಂತಾರಲ್ಲ, ಆ ರೇಂಜ್ಗೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಮುಖ ಶೈನ್ ಆಗುತ್ತೆ, ಕಳೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮುಖ ತುಂಬ ಡಲ್ ಇದ್ದರೆ ರಿಸಲ್ಟ್ ಸಿಗೋದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನೋಡಿ, ಅಲೋವೆರಾ ಜೆಲ್ ನಾನು ಒಂದು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಗ್ಲಿಸರಿನ್ನು ಅರ್ಧ ಒಂದು ಮೂರರಿಂದ ನಾಲ್ಕು ಹನಿ ಹಾಕಿದರೆ ಸಾಕು. ನಿಂಬೆಹಣ್ಣು ನಿಂಬೆಹಣ್ಣೇನು ಪೂರ್ತಿ ಹಾಕೋದು ಬೇಡ. ಇದು ಕೂಡ ನಿಮ್ಮ ಸ್ಕಿನ್ನಿಗೆ ಶೈನ್ ಬರೋಕ್ಕೆ ಮತ್ತು ಸ್ಕಿನ್ನಲ್ಲಿರೋ ಡರ್ಟ್ ಆಗಲಿ, ಡೆಡ್ಸ್ ಡೆಡ್ ಸೆಲ್ಸ್ ಏನೇ ಇದ್ರೂ ಹೋಗ್ಸೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಾನು ನಿಂಬೆಹಣ್ಣಿನ ಅರ್ಧಕ್ಕಿಂತ ಕಡಿಮೆ, ಕಾಲು ಭಾಗದಷ್ಟು ಹಾಕಿದ್ದೀನಿ ಅಷ್ಟೇ. ಅಲೋವೆರಾ ಜೆಲ್ಲು, ಗ್ಲಿಸರಿನು, ಅಕ್ಕಿ ನೆನೆಸಿದ ನೀರು, ಹಾಗೆ ಇಷ್ಟನ್ನು ಹಾಕಿಬಿಟ್ಟು ನಿಂಬೆಹಣ್ಣು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದ್ದರೆ ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಳ್ಳಿ. ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಮಾಮೂಲಿ ಒಂದು ಬಾಟಲಲ್ಲಿ ಹಾಕ್ಬಿಟ್ಟು ಕಾಟನ್ ಬರುತ್ತಲ್ಲ, ಹತ್ತಿ ಹತ್ತಿಲಿ ಅದ್ಬಿಟ್ಟು ನಿಮ್ಮ ಮುಖಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ಇದು ಕೂಡ ಅಷ್ಟೇ, ನಾನು ಕ್ರೀಮ್ ಅಪ್ಲೈ ಮಾಡೋಕ್ಕಿಂತ ಮೊದಲು ನೈಟ್ ಯೂಸ್ ಮಾಡ್ತೀನಿ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಐಸ್ ಕ್ಯೂಬ್ ಮಸಾಜ್ ಮಾಡಿಕೊಂಡು ಅದಾದಮೇಲೆ ನಾನು ಈ ಸ್ಪ್ರೇನ ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ಈ ಕ್ರೀಮ್ ಮತ್ತು ಈ ಸ್ಪ್ರೇ ನನ್ನ ಮುಖ ಎಷ್ಟು ಬ್ಲ್ಯಾಕ್ ಇತ್ತು ಅಂದರೆ, ತುಂಬ ಬ್ಲ್ಯಾಕ್ ಅಂತ ಹೇಳಲ್ಲ ನಾನು, ಸುಮ್ಮನೆ ಸುಳ್ಳು ಹೇಳಬಾರ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಡಲ್ ಗೋಧಿ ಬಣ್ಣ ಥರ ಇರೋ ಮುಖ ಇಷ್ಟು ವೈಟ್ ಆಗೋಕ್ಕೆ ಹೆಲ್ಪ್ ಮಾಡಿದೆ. ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಿ.
ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ಆದಷ್ಟು ಮುಖನ ನೈಟ್ ಮಲಗುವಾಗ ಕ್ಲೀನ್ ಮಾಡಿಕೊಂಡೇ ಮಲ್ಕೊಳ್ಳಿ. ನಿಮ್ಮ ಮುಖ ಹಾಳಾಗೋಕ್ಕೆ ಮೇನ್ ಕಾರಣನೇ ಅದು. ಕೆಲವೊಬ್ಬರು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬಂದಿರ್ತೀರ, ಮುಖನ ವಾಶ್ ಮಾಡದೆ ಮಲ್ಕೊಂಡಿರ್ತೀರ, ಎಷ್ಟೋ ಡಸ್ಟ್ ಕೂತಿರುತ್ತೆ, ಅದರಿಂದ ನಿಮಗೆ ಪಿಂಪಲ್ ಆಗೋ ಚಾನ್ಸಸ್ ಆಗುತ್ತೆ ಇರುತ್ತೆ. ಡರ್ಟ್ ಕೂತಿರೋದ್ರಿಂದ ಓಪನ್ ಪೋರ್ಸ್ ಏನೇನೋ ಆಗ್ಬೋದು, ಮುಖ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಈ ಸ್ಪ್ರೇ ಹಾಗೂ ಈ ಕ್ರೀಮ್ ಮನೇಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೋಬೋದಲ್ವ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಪಕ್ಕಾ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ಮುಖ ಎಷ್ಟು ಬ್ರೈಟಾಗಿರುತ್ತೆ ಇದನ್ನು ಹಚ್ಚೋದ್ರಿಂದ. ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಸ್ಪ್ರೇ ಅಪ್ಲೈ ಮಾಡಿದ ಮೇಲೆ, ಸ್ಪ್ರೇ ಮಾಡ್ಕೊಂಡ್ಮೇಲೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಇದೆಲ್ಲ ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮಗೆ ಸ್ಕಿನ್ ಟೈಟ್ ಆಗುತ್ತೆ. ನೀವು ಮೂವತ್ತರಲ್ಲೂ ಕೂಡ ಇಪ್ಪತ್ತು ವಯಸ್ಸು ಥರ ಕಾಣುತ್ತೆ. ನೋಡಿ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಇಷ್ಟೊತ್ತು ನೋಡ್ತಾ ಟೈಮ್ ಕೊಟ್ಟು ವಿಡಿಯೋ ನೋಡಿರೋದಕ್ಕೆ thank you so much. ಹಾಗೆ ನಾನು ತೋರಿಸ್ತಾ ಇರೋ ರೆಮಿಡಿ ಎಲ್ಲ ನಾನು ಯೂಸ್ ಮಾಡ್ತಾ ಇರೋದ್ರಿಂದನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ ಆರಾಮಾಗಿ ಯೂಸ್ ಮಾಡೋವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿರೋದಕ್ಕೆ thank you so much. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್.